ನವೆಂಬರ್ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಉತ್ತರ ಪ್ರದೇಶದ ಸಂಭಲ್ನಲ್ಲಿ ನಡೆದ ಹಿಂಸಾಚಾರ ನಮ್ಮ ಇಡೀ ಆಡಳಿತ ವ್ಯವಸ್ಥೆ ಮತ್ತು ಕಾನೂನು ಜಾರಿ ಸಂಸ್ಥೆಗಳ ವಿಶ್ವಾಸಾರ್ಹತೆಯ ಬಗ್ಗೆ ಗಂಭೀರ ಪ್ರಶ್ನೆಗಳನ್ನು ಎತ್ತಿದೆ. ಈ ಘಟನೆಯ ನಂತರ ಸುಮಾರು ಒಂದು ವರ್ಷದ ಕಾಲ ನಡೆದ ಕಾನೂನು ಹೋರಾಟದ ಫಲವಾಗಿ ಚಂದೌಸಿ ನ್ಯಾಯಾಲಯ ಅಂದಿನ ವಿಭಾಗೀಯ ಪೊಲೀಸ್ ಅಧಿಕಾರಿ ಅನುಜ್ ಚೌಧರಿ ಮತ್ತು ಇನ್ಸ್ಪೆಕ್ಟರ್ ಅನುಜ್ ತೋಮರ್ ಸೇರಿದಂತೆ ಹಲವು ಪೊಲೀಸ್ ಸಿಬ್ಬಂದಿಗಳ ವಿರುದ್ಧ ಕೊಲೆ ಯತ್ನ ಪ್ರಕರಣದ ಎಫ್ಐಆರ್ ದಾಖಲಿಸಲು ಆದೇಶಿಸಿದೆ. ರಕ್ಷಕರೇ ಭಕ್ಷಕರಾದಾಗ ಸಾಮಾನ್ಯ ಪ್ರಜೆ ನ್ಯಾಯಕ್ಕಾಗಿ ಯಾರನ್ನ ನಂಬಬೇಕು? ಶಾಂತಿ ಕಾಪಾಡಬೇಕಾದ ಪೊಲೀಸರು ದುರುದ್ದೇಶದಿಂದ ಗುಂಡಿನ ದಾಳಿ ನಡೆಸಿದಾಗ ಅದು ಕರ್ತವ್ಯನ ಅಥವಾ ಅಧಿಕಾರದ ದುರುಪಯೋಗನ? ನ್ಯಾಯಾಲಯ ನೀಡಿದ ಈ ಆದೇಶ ಪೊಲೀಸ್ ವ್ಯವಸ್ಥೆಯಲ್ಲಿ ಹೊಣೆಗಾರಿಕೆಯನ್ನ ತರಬಲ್ಲದ? ಎರಡ್ ಸಾವಿರದ ಇಪ್ಪತ್ನಾಲ್ಕರ ನವೆಂಬರ್ನಲ್ಲಿ ಸಂಭಲ್ನ ಶಾಹಿ ಜಾಮಾ ಮಸೀದಿಯ ಐತಿಹಾಸಿಕ ಹಿನ್ನೆಲೆಯನ್ನ ಪರಿಶೀಲಿಸೋಕೆ ನ್ಯಾಯಾಲಯ ಸಮೀಕ್ಷೆಗೆ ಆದೇಶಿಸಿತ್ತು. ಈ ಸಮೀಕ್ಷೆಯ ಸಮಯದಲ್ಲಿ ಉದ್ವಿಗ್ನತೆ ಉಂಟಾಗಿ ದೊಡ್ಡ ಜನಸಮೂಹ ಜಮಾಯಿಸಿತು. ಈ ವೇಳೆ ಕಲ್ಲು ತೂರಾಟ ನಡೆದಿದೆ ಅಂತ ಆರೋಪಿಸಿ ಪೊಲೀಸರು ಲಾಠಿ ಚಾರ್ಜ್ ಮತ್ತು ನಂತರ ಗುಂಡಿನ ದಾಳಿಯನ್ನ ನಡೆಸಿದ್ರು. ಈ ಘಟನೆಯಲ್ಲಿ ಐದು ಮಂದಿ ಪ್ರಾಣ ಕಳೆದುಕೊಂಡ್ರೆ ಆಲಂ ಎಂಬ ಇಪ್ಪತ್ನಾಲ್ಕು ವರ್ಷದ ಬೀದಿ ಬದಿ ವ್ಯಾಪಾರಿ ಮೂರು ಗುಂಡೇಟು ತಿಂದು ಬದುಕುಳಿದ. ಪೊಲೀಸರು ಅಂದು ತಾವು ಯಾರ ಮೇಲೂ ನೇರವಾಗಿ ಗುಂಡು ಹಾರಿಸಿಲ್ಲ, ಮೃತಪಟ್ಟವರು ಪರಸ್ಪರ ಗುಂಡಿನ ಚಕಮಕಿಯಲ್ಲಿ ಸತ್ತಿದ್ದಾರೆ ಅಂತ ಪ್ರತಿಪಾದಿಸಿ ಕ್ಲೀನ್ ಚೀಟ್ ಅನ್ನ ಪಡೆದುಕೊಂಡಿದ್ರು. ಆದ್ರೆ ಆಲಂನ ತಂದೆ ಯಾಮೀನ್ ನ್ಯಾಯಾಲಯದ ಮೆಟ್ಟಿಲೇರಿದ ನಂತರ ಪೊಲೀಸರ ಮುಖವಾಡ ಕಳಚೋಕೆ ಆರಂಭ ಆಯಿತು. ಆಲಂಗೆ ಕೈಗಳಿಗೆ ಎರಡು ಮತ್ತು ಬೆನ್ನಿಗೆ ಒಂದು ಗುಂಡು ತಗುಲಿತು. ಆಘಾತಕಾರಿ ವಿಷಯ ಏನು ಅಂದ್ರೆ, ಮೊರಾದಾಬಾದ್ನ ಸ್ಥಳೀಯ ಆಸ್ಪತ್ರೆಗಳು ಪೊಲೀಸ್ ಒತ್ತಡಕ್ಕೆ ಮಣಿದು ಆತನನ್ನ ದಾಖಲಿಸಿಕೊಳ್ಳೋಕೆ ನಿರಾಕರಿಸಿದ್ವು. ಜೀವ ಉಳಿಸ್ಕೊಳ್ಳೋಕೆ ಆಲಂ ರಹಸ್ಯವಾಗಿ ಮೀರತ್ನಲ್ಲಿ ಚಿಕಿತ್ಸೆ ಪಡಿಬೇಕಾಯಿತು. ಗುಣಮುಖನಾದ ನಂತರ ಆತ ಮತ್ತು ಆತನ ಕುಟುಂಬ ಎಫ್ಐಆರ್ ದಾಖಲಿಸಲು ಪೊಲೀಸ್ ಠಾಣೆಗೆ ಹೋದಾಗ ಪೊಲೀಸರು ದೂರನ್ನ ಸ್ವೀಕರಿಸೋಕೆ ನಿರಾಕರಿಸಿದ್ರು. ಇದು ನಮ್ಮ ವ್ಯವಸ್ಥೆಯಲ್ಲಿರುವ ಭ್ರಷ್ಟಾಚಾರ ಮತ್ತು ಪಕ್ಷಪಾತದ ಪರಾಕಾಷ್ಠೆಯನ್ನ ತೋರಿಸುತ್ತೆ. ಈಗ ಜನವರಿ ಒಂಬತ್ತು ಎರಡ್ ಸಾವಿರದ ಇಪ್ಪತ್ತಾರರಂದು ಮುಖ್ಯ ನ್ಯಾಯಾಂಗ ಮ್ಯಾಜಿಸ್ಟ್ರೇಟ್ ವಿಭಾಂಶು ಸುಧೀರ್ ಅವರು ನೀಡಿದ ಆದೇಶ ಅತ್ಯಂತ ಮಹತ್ವದಾಗಿದೆ. ಪೊಲೀಸರು ನಡೆಸಿದ ದಾಳಿಯಲ್ಲಿ ಸಂಜ್ಞಾ ಅಪರಾಧ ನಡೆದಿದೆ ಅನ್ನೋದು ಮೇಲ್ನೋಟಕ್ಕೆ ಸ್ಪಷ್ಟವಾಗತ್ತೆ ಅಂತ ನ್ಯಾಯಾಲಯ ಹೇಳಿದೆ. ಈ ಘಟನೆಯಲ್ಲಿ ಪೊಲೀಸರ ನಡೆ ಸಂದೇಹಾಸ್ಪದವಾಗಿದೆ ಅಂತ ಕೋರ್ಟ್ ಕಟುವಾಗಿ ಟೀಕಿಸಿದೆ. ಒಬ್ಬ ಅಧಿಕಾರಿ ಗುಂಡು ಹಾರಿಸೋಕೆ ನೇರ ಆದೇಶ ನೀಡಿದಾಗ ಅದು ಸಾರ್ವಜನಿಕ ಸುರಕ್ಷತೆಯ ವ್ಯಾಪ್ತಿಯನ್ನ ಮೀರತ್ತಾ ಅನ್ನೋದನ್ನ ತನಿಖೆ ಮಾಡಬೇಕಿದೆ ಅಂತ ಕೋರ್ಟ್ ಹೇಳಿದೆ. ಪ್ರಸ್ತುತ ಅನುಜ್ ಚೌಧರಿ ಅವರು ಫಿರೋಜಾಬಾದ್ ಗ್ರಾಮಾಂತರ ಎಎಸ್ಪಿ ಆಗಿ ಬಡ್ತಿ ಪಡೆದಿದ್ದಾರೆ. ಇಂತಹ ಉನ್ನತ ಸ್ಥಾನದಲ್ಲಿರುವ ಅಧಿಕಾರಿಯ ವಿರುದ್ಧ ಎಫ್ಐಆರ್ ದಾಖಲಿಸೋಕೆ ಆದೇಶ ನೀಡಿರೋದು ವ್ಯವಸ್ಥೆಗೆ ಒಂದು ಎಚ್ಚರಿಕೆಯ ಗಂಟೆಯಾಗಿದೆ. ಸಂಬಲ್ ಘಟನೆಯನ್ನ ಹೊಸ ಅಯೋಧ್ಯೆ ಎಂಬಂತೆ ಬಿಂಬಿಸುವ ಪ್ರಯತ್ನಗಳು ನಡೆದವು. ಇಂತಹ ಧಾರ್ಮಿಕ ಅತಿಸೂಕ್ಷ್ಮ ಸಂದರ್ಭಗಳಲ್ಲಿ ಪೊಲೀಸರು ಸಂಯಮದಿಂದ ವರ್ತಿಸುವ ಬದಲು ಆಕ್ರಮಣಕಾರಿಯಾಗಿ ವರ್ತಿಸೋದು ಪ್ರಜಾಪ್ರಭುತ್ವಕ್ಕೆ ಮಾರಕ. ಒಬ್ಬ ಸಾಮಾನ್ಯ ವ್ಯಕ್ತಿಗೆ ಚಿಕಿತ್ಸೆ ಸಿಗದಂತೆ ಮಾಡುವುದು ಮತ್ತು ಆತನ ದೂರು ದಾಖಲಿಸಿಕೊಳ್ಳದಂತೆ ತಡೆಯೋದು ಸಂವಿಧಾನದ ಇಪ್ಪತ್ತೊಂದನೇ ವಿಧಿ ಅಂದ್ರೆ ಬದುಕುವ ಹಕ್ಕಿನ ನೇರ ಉಲ್ಲಂಘನೆಯಾಗಿದೆ. ಈ ಬಗ್ಗೆ ಪ್ರತಿಕ್ರಿಯಿಸಿರುವ ಸಮಾಜವಾದಿ ಪಕ್ಷದ ನಾಯಕ ಅಖಿಲೇಶ್ ಯಾದವ್, ಈಗ ಈ ಪಕ್ಷಪಾತಿ ಪೊಲೀಸ್ ಅಧಿಕಾರಿ ಏಕಾಂಗಿಯಾಗಿ ಕೂತು ನೆನಪಿಸ್ಕೊಳ್ಬೇಕು, ಬಿಜೆಪಿ ಮೊದಲು ಬಳಸತ್ತೆ ಮತ್ತೆ ಬಿಸಾಡತ್ತೆ, ಬಿಜೆಪಿ ಯಾರ ಸಹಾಯಕ್ಕೂ ಸಿಗುವ ಪಕ್ಷ ಅಲ್ಲ ಅಂತ ಹೇಳಿದ್ದಾರೆ. ಪೊಲೀಸ್ ವ್ಯವಸ್ಥೆ ತನ್ನ ತಪ್ಪನ್ನು ಒಪ್ಕೊಳ್ಳೋಕೆ ತಯಾರಿಲ್ಲದೆ ಇದ್ದಾಗ ನ್ಯಾಯಾಂಗ ಮಧ್ಯಪ್ರವೇಶಿಸಿ ಸಂತ್ರಸ್ತನ ಪರವಾಗಿ ನಿಂತಿರೋದು ಸಾಮಾನ್ಯ ಜನರ ನಂಬಿಕೆಯನ್ನ ಮರುಸ್ಥಾಪಿಸಿದೆ. ನ್ಯಾಯಾಲಯ ಒಂದು ವಾರದ ಒಳಗೆ F I R ದಾಖಲಿಸಿ ವರದಿ ನೀಡಲು ಸೂಚಿಸಿದೆ. ಆದರೆ ಪೊಲೀಸ್ ಇಲಾಖೆ ಈ ಆದೇಶವನ್ನ ಹೈಕೋರ್ಟ್ನಲ್ಲಿ ಪ್ರಶ್ನೆ ಮಾಡೋಕೆ ತಯಾರಿ ನಡೆಸ್ತಿದೆ ಅಂತ ವರದಿಯಾಗಿದೆ. ಇದು ತನಿಖೆಯನ್ನ ವಿಳಂಬ ಮಾಡುವ ತಂತ್ರವಾಗುವ ಸಾಧ್ಯತೆ ಇದೆ. ಅಲ್ಲದೆ ಪ್ರಭಾವಿ ಅಧಿಕಾರಿಗಳ ವಿರುದ್ಧ ಅದೇ ಇಲಾಖೆಯ ಸಿಬ್ಬಂದಿ ಎಷ್ಟರ ಮಟ್ಟಿಗೆ ಪಾರದರ್ಶಕ ತನಿಖೆಯನ್ನ ನಡೆಸ್ತಾರೆ ಅನ್ನೋದು ದೊಡ್ಡ ಪ್ರಶ್ನೆಯಾಗಿದೆ. ಈ ಪ್ರಕರಣವನ್ನ ಸ್ವತಂತ್ರ ತನಿಖಾ ಸಂಸ್ಥೆ ಅಥವಾ ನ್ಯಾಯಾಂಗ ಸಮಿತಿಗೆ ವಹಿಸುವುದು ಸೂಕ್ತ. ಈ ಪೊಲೀಸ್ ಅಧಿಕಾರಿ ಅನುಜ್ ಚೌಧರಿ ಪಕ್ಕಾ ಬಿಜೆಪಿ ಸಂಘ ಪರಿವಾರದ ನಾಯಕರಂತೆ ಮಾತಾಡಿ ವಿವಾದ ಮಾಡಿಕೊಂಡವರು. ಹೋಳಿ ಹಬ್ಬದ ಸಂದರ್ಭದಲ್ಲಿ ಹೋಳಿ ವರ್ಷಕ್ಕೆ ಒಮ್ಮೆ ಮಾತ್ರ ಬರುತ್ತೆ, ಶುಕ್ರವಾರದ ಜುಮಾ ನಮಾಜ್ ಪ್ರತಿ ವಾರ ಬರುತ್ತೆ, ಮುಸಲ್ಮಾನರು ಪ್ರತಿ ವಾರ ಜುಮಾ ನಮಾಜ್ಗೆ ಕಾಯುವ ಹಾಗೆ ಹಿಂದೂಗಳು ವರ್ಷವಿಡೀ ಹೋಳಿಗಾಗಿ ಕಾಯ್ತಾರೆ. ನಿಮಗೆ ಹೋಳಿ ಬಣ್ಣದಿಂದ ಏನಾದರೂ ಸಮಸ್ಯೆ ಇದ್ರೆ, ನೀವು ಧರ್ಮಭ್ರಷ್ಟರಾಗ್ತೀರಿ ಎಂಬ ಭಯವಿದ್ರೆ ಅವತ್ತು ಮನೆಯಿಂದ ಹೊರಬರಬೇಡಿ ಅಂತ ಅನುಜ್ ಚೌಧರಿ ಹೇಳಿದ್ರು. ಇನ್ನೊಂದು ಸಂದರ್ಭದಲ್ಲಿ ಅದೇ ಧಾಟಿಯಲ್ಲಿ ಮಾತಾಡಿದ್ದ ಅನುಜ್ ಚೌಧರಿ, ಹೋಳಿಯ ದಿನ ಬಣ್ಣದಲ್ಲಿ ಆಡುವ ಮನಸ್ಸಿದ್ದವರು ಹೊರಬನ್ನಿ, ಬಣ್ಣ ಮೈಮೇಲೆ ಬೀಳಿಸಿಕೊಳ್ಳುವ ಸಾಮರ್ಥ್ಯ ಇದ್ದವರು ಹೊರಬನ್ನಿ, ಈ ಎರಡೂ ಆಗದವರು ಅವತ್ತು ಮನೆಯಿಂದ ಹೊರಬರಬೇಡಿ, ಶುಕ್ರವಾರದ ಜುಮಾ ನಮಾಜನ್ನ ಅವತ್ತು ಮನೆಯಲ್ಲೇ ಮಾಡಿ, ಕೊರೋನಾ ಕಾಲದಲ್ಲೂ ಮನೆಯಲ್ಲೇ ನಮಾಜ್ ಮಾಡಿಲ್ವಾ, ಮಸೀದಿಯಲ್ಲೂ ವಿಗ್ರಹ ಇರೋದಿಲ್ಲ ಅಂತಾದ್ರೆ ಮತ್ತೆ ಮನೆಯಲ್ಲೇ ನಮಾಜ್ ಮಾಡೋಕೆ ಏನ್ ಸಮಸ್ಯೆ, ಅಲ್ಲೂ ವಿಗ್ರಹ ಇರೋದಿಲ್ಲ, ಹಾಗಾಗಿ ಮನೆಯಲ್ಲೇ ನಮಾಜ್ ಮಾಡಬಹುದು ಅಂತ ನೇರವಾಗೇ ಹೇಳಿದ್ರು. ಆದರೆ ಇಂತಹ ವಿವಾದಾತ್ಮಕ ಹೇಳಿಕೆ ಕೊಟ್ಟಾಗಲೂ ಯುಪಿಯ ಆದಿತ್ಯನಾಥ್ ಸರ್ಕಾರ ಈ ಅಧಿಕಾರಿ ಏನೂ ತಪ್ಪು ಮಾಡಿಲ್ಲ ಅಂತ ಹೇಳಿ ಬೆಂಬಲಿಸಿತ್ತು. ಸಂಭಲ್ ನ್ಯಾಯಾಲಯದ ಈ ಆದೇಶ ಕೇವಲ ಒಬ್ಬ ಆಲಂನ ಕಥೆಯಲ್ಲ, ಇದು ದೇಶಾದ್ಯಂತ ಪೊಲೀಸ್ ದೌರ್ಜನ್ಯಕ್ಕೆ ಒಳಗಾಗುವ ಸಾವಿರಾರು ಅಮಾಯಕರ ಗೆಲುವು. ಕಾನೂನಿನ ಮುಂದೆ ಎಲ್ಲರೂ ಸಮಾನರು ಎಂಬ ತತ್ವ ಕೇವಲ ಪುಸ್ತಕಗಳಲ್ಲಿರದೆ ಆಚರಣೆಯಲ್ಲಿ ಬರಬೇಕಾದ್ರೆ ಇಂತಹ ಕಠಿಣ ಕ್ರಮಗಳು ಅನಿವಾರ್ಯ. ಅಧಿಕಾರಿಗಳು ಎಷ್ಟೇ ಪ್ರಭಾವಿಯಾಗಿದ್ರೂ ಅವರು ಸಂವಿಧಾನ ಮತ್ತು ಕಾನೂನಿಗೆ ಉತ್ತರದಾಯಿ ಆಗಿರಬೇಕು. ಸಂಭಲ್ ಪ್ರಕರಣ ಉತ್ತರ ಪ್ರದೇಶದ ಪೊಲೀಸ್ ಇಲಾಖೆಗೆ ಮತ್ತು ಸರ್ಕಾರಕ್ಕೆ ಆತ್ಮಾವಲೋಕನ ಮಾಡಿಕೊಳ್ಳೋಕೆ ಒಂದು ಅವಕಾಶ ನೀಡಿದೆ. ನ್ಯಾಯ ವಿಳಂಬ ಆಗ್ಬೋದು, ಆದರೆ ಅದು ಎಂದಿಗೂ ಸಾಯಬಾರದು. ಸತ್ಯ ಮತ್ತು ನ್ಯಾಯದ ಈ ಹೋರಾಟ ಅಂತಿಮವಾಗಿ ಸಂತ್ರಸ್ತರಿಗೆ ಪರಿಹಾರ ಮತ್ತು ತಪ್ಪಿತಸ್ಥರಿಗೆ ಶಿಕ್ಷೆಯನ್ನ ನೀಡಲಿ ಅನ್ನೋದು ಪ್ರಜ್ಞಾವಂತ ಸಮಾಜದ ಆಶಯ. ಅಧಿಕಾರ ಬಲ ಮತ್ತು ವ್ಯವಸ್ಥೆಯ ಒತ್ತಡದ ನಡುವೆಯೂ ಒಬ್ಬ ಬಡ ವ್ಯಾಪಾರಿ ನ್ಯಾಯಾಂಗದ ಮೂಲಕ ಪೊಲೀಸರ ವಿರುದ್ಧ F I R ದಾಖಲಿಸೋಕೆ ಪಡೆದ ಈ ಆದೇಶ ಭಾರತೀಯ ನ್ಯಾಯಾಂಗದ ಶಕ್ತಿಯನ್ನ ಎತ್ತಿ ತೋರಿಸುತ್ತೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.